ಪಾದಯಾತ್ರೆಯಲ್ಲಿ ಬಹಳ ವಿಶೇಷವಾಗಿ ಪುಟ್ಟ ಪುಟ್ಟ ಮಕ್ಕಳನ್ನು ಕೂಡ ಹೊತ್ಕೊಂಡು ಬರ್ತಾ ಇರುವಂಥದ್ದು ಬಹಳ. ನೋಡಿ, ಇಲ್ಲಿ ಒಂದು ಆರ್ಯನ್ ಅಂತ ಹೇಳಿ ಪುಟ್ಟ ಮಗು, ಆರ್ಯ ಆರ್ಯ ಪುಟ್ಟ ಮಗು ನೋಡಿ.
ಆರ್ಯ.
ಎಂತ ಪುಟ್ಟ ಹೆಸರು?
ಆರ್ಯ.
ಆರ್ಯ.
ಹ್ಞೂ.
ಹಾಂ, ಏನು ಮಾಡ್ತಿ?
ಆಟ ಸಾಮಾನು ತಗೋ ಆಟಾಡ್ತೇನೆ.
ಹಾಂ,
ಆಟ ಸಾಮಾನು ತಗೋ ಆಡ್ತಾನೆ.
ಆಟ ಸಾಮಾನು ತಗೊಂಡು ಆಟ ಆಡ್ತಿ?
ಹ್ಞೂ.
ಏನೆಲ್ಲ ಆಟ ಆಡ್ತಿ?
ಗಾಡಿಯಲ್ಲಿ.
ಹಾಂ, ಗಾರೆಯಲ್ಲಿ?
ಗಾಡಿಯಲ್ಲಿ.
ವಾ, ಅಲ್ಲ ನೀನು ಏನು ಸ್ಕೂಲ್ ಹೋಗ್ತಿ?
ಹ್ಞೂ.
ಎಲ್ಲಿ?
ಚಿಚಾರ ಚಿಚಾರ.
ಟೀಚರ್ ಇದ್ದಾರೆ ನಿನಗೆ?
ಅಂಗನವಾಡಿ.
ಟೀಚರ್ ಹೆಸರೇನು?
ಹ್ಞೂ. ಚಿಚಾರ.
ಟೀಚರ್.
ಹ್ಞೂ.
ಓಕೆ, ನೀವು ಅಮ್ಮನಾ?
ಹಾಂ
ಏನಮ್ಮ ಆರ್ಯನ ಆರ್ಯನಿಗೋಸ್ಕರ ಏನಾದರೂ ಹೇಳ್ಕೊಂಡಿದ್ದಕ್ಕೆ ಹೊರಟಿದ್ದ?
ಹಾಂ ಅವ್ನ ಭವಿಷ್ಯ ಚೆನ್ನಾಗಿರಲಿ ಅಂತ.
ಭವಿಷ್ಯ ಚೆನ್ನಾಗಿರಲಿ ಅಂತ.
ಹ್ಞೂ.
ಎಲ್ಲಿಂದ?
ತರೀಕೆರೆಯಿಂದ.
ತರೀಕೆರೆಯಿಂದ.
ಹ್ಞೂ.
ಓಕೆ, ಏನು ಅನಿಸುತ್ತೆ ಇಲ್ಲಿ ತನಕ ಬಂದಿರಿ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ dharmasthala ವನ್ನು ತಲುಪ್ತೀರಿ, ಹೇಗಾಯಿತು?
ತುಂಬ ಪರವಾಗಿಲ್ಲ, ಚೆನ್ನಾಗಿತ್ತು.
ಅವನನ್ನು ಕರ್ಕೊಂಬರೋದು ಎಷ್ಟು ತ್ರಾಸ ಆಯಿತು?
ತುಂಬ ಆಯಿತು.
ಹೇಗೆ
ತುಂಬ ಕಾಲೆಲ್ಲ ನೋವು, ಅವ್ನು ಎತ್ಕೊ ಎತ್ಕೊ ಅನ್ನೋದಕ್ಕೂ ಅದಕ್ಕೂ ಸಾಕಾಗೋಯ್ತು.
ಅವ್ನು ನಡೆದ್ನಾ?
ಸ್ವಲ್ಪ ಸ್ವಲ್ಪ ದೂರ ನಡೆಯೋನು.
ಸ್ವಲ್ಪ ಸ್ವಲ್ಪ ದೂರ ನಡೆಯೋನು.
ಹ್ಞೂ, ಅಷ್ಟೇ.
ಓಕೆ ಸರ್, ಏನು ಹೇಳ್ತೀರಿ
ಏನಿಲ್ಲ ಸರ್, ಎಲ್ಲ ಮಗನ ಭವಿಷ್ಯಕ್ಕೆ.
ಮಗನ ಭವಿಷ್ಯಕ್ಕೆ?
ಹ್ಞೂ, ಹೇಳ್ಕೊಂಡಿಲ್ಲ, ಹಂಗೆ ಮನಸ್ಸಲ್ಲಿ ಒಂದು ಇದು ಅಷ್ಟೇ.
ಹೇಳ್ಕೊಂಡಿದ್ರಾ? ಹ್ಞೂ.
ಮುಂದೆ ಒಂದು ಚೆನ್ನ ಟೋಟಲ್ ಐದು ದಿನ ಆಗುತ್ತೆ ಸರ್.
ಎಷ್ಟು ದಿನದ ಜರ್ನಿ ಟೋಟಲ್? ಐದು ದಿನ ಆಗತ್ತೆ.
ಐದು ದಿನ ಆಗುತ್ತೆ.
ಅವನನ್ನು ಯಾರಲ್ಲ ನೀವು ಮೂರು ಜನ ಎತ್ಕೊಳ್ಳೋದಾ?
ಇಲ್ಲ, ಇನ್ನು ಹಿಂದೆ ಇದ್ದಾರೆ,
ಹ್ಞೂ.
ಇನ್ನು ಹಿಂದೆ ಇದ್ದಾರೆ.
ಮೂರು ಜನ ಇದ್ದಾರೆ.
ಹಾಂ
ಹಾಂ, ಸ್ವಲ್ಪ ದೂರ ಇಲ್ಲಿಂದ ಒಂದು ಹಂಡ್ರೆಡ್ ಮೀಟ್ರ್ ಇಲ್ಲ ಟು ಹಂಡ್ರೆಡ್ ಮೀಟ್ರ್ ನಡೀತಾನೆ.
ಹಾಂ
ಅದಾದಮೇಲೆ ನಾವು ಹೊತ್ಕೊಂಡು ಬರ್ತೀವಿ.
ಹಾಂ, ನೀವು ಹೊತ್ಕೊಂತೀರಿ.
ಹಾಂ,
ಓಕೆ, ಈಗ ಆ ಮಗನ ಭವಿಷ್ಯ ಏನು ಭವಿಷ್ಯ ಕಂಡಿದ್ದೀರಿ?
ಅದೇ ಭವಿಷ್ಯ ಅಂದರೆ ಒಳ್ಳೆಯ ಚೆನ್ನಾಗಿ ಓದಿ
ಅವನೇನು ಓದ್ತಾನೆ
ಹಾಂ,
ಒಳ್ಳೆಯ ಏನಾರ ಕೆಲಸ ಇದಾಗಲಿ.
ಅಂತ ಅದನ್ನು ಓದಿಸೋದು.
ನಮ್ಮ ಕೂಲಿ ಕೆಲಸ ಮಾಡೋದು ಬೇಡ,
ಹಾಂ ಹಾಂ.
ನೀವು ಕೂಲಿ ಕೆಲಸ ಮಾಡೋದಾ?
ಹಾಂ, ನಾವು ಗಾರೆ ಕೆಲಸ ಮಾಡೋದು.
ಗಾರೆ ಕೆಲಸ ಮಾಡೋದು.
ಹಾಂ
ಅವನು ಅಂದಲ್ಲ ಗಾರೆಯಲ್ಲಿ ಆಟ ಆಡ್ತೀನಿ ಅಂತ,
ಹಾಂ ಹಾಂ, ಅಂದರೆ ಮನೆ ಹತ್ರ ಮಣ್ಣು ಲಾರಿ ಗೀರೆಲ್ಲ ಅದು ಆಟ.
ಮಣ್ಣ ಗಾರೆ ಕೆಲಸ
ಹ್ಞೂ.
ಹಾಂ, ನಾವು ಹೊರಗಡೆ ಗಾರೆ ಕೆಲಸ ಮಾಡೋದು.
ಆ ರೀತಿ ಆಟ ಆಡ್ತಾನೆ ಅಂತನಾ? ಓಕೆ, ನೀವೇನು ಮಾಡ್ತೀರಮ್ಮ?
House wife.
House wife.
ಹ್ಞೂ.
ಓಕೆ, ಮಗ ಹುಟ್ಟಿದ ನಂತರ ಹೇಗಿದೆ ಲೈಫು?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ.
ಮಂಜುನಾಥನ ಕೃಪೆ, ಮಂಜುನಾಥನ ಸನ್ನಿಧಿ, ಇದರ ಬಗ್ಗೆ ಏನು ಹೇಳ್ತೀರಿ
ತುಂಬ ಒಳ್ಳೆಯದು, ಪವರ್ಫುಲ್ಲು, ಚೆನ್ನಾಗಿದೆ. ಅದಕ್ಕೋಸ್ಕರನೇ ಪಾಪು ಎಲ್ಲ ಭವಿಷ್ಯ ಎಲ್ಲ ಚೆನ್ನಾಗಿರಲಿ ಅಂತ ಹೋಗ್ತಾ ಇದ್ದೀವಿ.
ನೀವಮ್ಮ?
ನಾವು ಅಷ್ಟೇ.
ಅಲ್ಲ, ನೀವು ಯಾ ನೀವು ಅವನಿಗೇನಾಗಬೇಕು?
ಅಕ್ಕ.
ಅಕ್ಕ ಆಗ್ಬೇಕಾ? ಬಗ್ಗೆ ಏನು ಹೇಳ್ತೀರಿ
ಆಯ್ತು.
ಆರ್ಯನ ಬಗ್ಗೆ? ಹಾಂ,
ಅವಳಿಗೆ ಸ್ವಲ್ಪ ನಾಚಿಕೆ ಹಾಗಾಗಿ.
ಯಾಕೆ ನಾಚಿಗೆ? ನಡೆದಿದ್ದು ಹೆಂಗಾಯಿತು?
ಯಾವ ಕಾಲು ನೋವಾಯಿತು.
ಕಾಲು ನೋವಾಯಿತು. ಅವನು ಅವನು
ಅವನು ಇವಾಗೆ ಎತ್ಕೊಂಡಿರೋದು ನಾನು ಇವನನ್ನ.
ಹ್ಞೂ ಆ್ಯಕ್ಟಿವ್ ಇದ್ದಾನಾ?
ಹ್ಞೂ.
ಹಾಂ, ಇದ್ದಾನೆ.
ಬಿಸಿಲು
ಬಿಸಿಲಪ್ಪ, ತಡ್ಕೊಳಕ್ಕಾಗಲ್ಲ.
ಕಡಕಾಗಿದೆ.
ಬಿಸಿಲಲ್ಲಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತಿದ್ವಿ.
ಹಾಂ
ರಾತ್ರಿ ಒಂದು ಗಂಟೆ ಇಲ್ಲ ಹನ್ನೆರಡುವರೆಗೆ ಎದ್ಬಿಟ್ಟು ಎಂಟು ಗಂಟೆ ತನಕ ನಡೆಯೋದು.
ಎಲ್ಲ ಸ್ಟಾಪ್ ಕೊಡದೆ ನಡೀತಾ ಇದ್ವಿ.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಬಿಸಿಲಲ್ಲಿ ತಿಂಡಿ ಗಿಂಡಿ ನಾಷ್ಟ ಮಾಡ್ಬಿಟ್ಟು ರೆಸ್ಟ್ ಮಾಡಿ ಆಮೇಲೆ ಮೂರು ಮೂರುವರೆ ಹಂಗೆ ಮತ್ತು ಹತ್ತು ಗಂಟೆ ಒಂಬತ್ತು ಗಂಟೆ ತನಕ ಜರ್ನಿ ಮಾಡ್ತೀವಿ.
ಹ್ಮ್. ಬಹಳ ವಿಶೇಷ ಏನು ಅಂತಂದರೆ ನೋಡಿ, ಇಂತಹ ತುಂಬ ಸ್ಟೋರಿಗಳು ಸಿಗ್ತವೆ ಇಲ್ಲಿ. ಪುಟ್ಟ ಮಗುವಿನ ಭವಿಷ್ಯಕ್ಕೋಸ್ಕರ ಅಪ್ಪ ಅಮ್ಮ ಆ ಮಗುವನ್ನು ಹೊತ್ಕೊಂಡು ನಡೀತಾರೆ. ಆ, ಆತನ ಭವಿಷ್ಯ ಚೆನ್ನಾಗಿರಬೇಕು, ಮಂಜುನಾಥ ಆತನನ್ನು ಕಾಪಾಡಬೇಕು, ಆ, ಶ್ರೀ ಕ್ಷೇತ್ರ ಸನ್ನಿಧಿಯ ತನಕ ನಾವು ಪಾದಯಾತ್ರೆ ಮಾಡ್ತೀವಿ ಅಂತ ಎಲ್ಲ ಕಟ್ಕೊಳ್ತಾರೆ. ಈಗ ಆರ್ಯನ ವಿಚಾರ ಇಟ್ಕೊಂಡು ಇವರೆಲ್ಲರೂ ಕೂಡ ಹೊರಟಿದ್ದಾರೆ. ಆರ್ಯನಿಗೆ ಮತ್ತು ಇವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ನಿಶಾನ್ ಬಂಗೇರ ಜೊತೆಗೆ damodardondole, Suddi News, ಮುಂಡಾಜೆ.